ದಾವಣಗೆರೆಯಲ್ಲಿ ಮೈಕ್ರೋ ಸಿಬ್ಬಂದಿಯ ಕಾಟ ಮಿತಿ ಮೀರ್ತಾ ಇದೆ. ಹೊಳೆಗೆ ಹಾರಿ ಶಿಕ್ಷಕಿ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೊನ್ನಾಳಿಯಲ್ಲಿ ನದಿಗೆ ಹಾರಿ ಪುಷ್ಪಲತಾ ಸೂಸೈಡ್ ಮಾಡಿಕೊಂಡಿದ್ದಾರೆ. ಮೈಕ್ರೋ ಸಿಬ್ಬಂದಿಯ ಕಾಟಕ್ಕೆ ಇದೀಗ ಆತ್ಮಹತ್ಯೆ ಮಾಡಿಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೊಳೆಗೆ ಹಾರಿ ಶಿಕ್ಷಕಿ ಇಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದು, ಹೊನ್ನಾಳಿಯಲ್ಲಿ ನದಿಗೆ ಹಾರಿ ಪುಷ್ಪಲತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಈಗ ನಾವು ಗಮನಿಸ್ತಾ ಇದ್ವಲ್ಲ, ಒಂದೊಂದೇ ಜಿಲ್ಲೆಯಲ್ಲಿ ಇಂತಹ ಸಮಸ್ಯೆಗಳು ಪ್ರತಿನಿತ್ಯ ಕಾಣಿಸ್ತಾ ಇದೆ. ಈಗ ಇವತ್ತು ಅಲ್ಲಿ ಇವತ್ತು ಇಲ್ಲಿ ಅನ್ನುವಂತಹ ಹೇಳಿಕೆಗಳೇ ಜಾಸ್ತಿ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಕಠಿಣ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೂ ಕೂಡ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಅವರಿಗೆ ಇದರ ಬಗ್ಗೆ ಬುದ್ಧಿ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಇನ್ನು ಮತ್ತೊಂದು ಕಡೆ ಶಿವಮೊಗ್ಗದಲ್ಲಿ ಟಿಟಿ ಫೈನಾನ್ಸ್ ಸಿಬ್ಬಂದಿಯು ಕಿರುಕುಳವನ್ನ ಕೊಟ್ಟಿದ್ದು, ಮನೆ ಕಟ್ಟೋದಿಕ್ಕೆ 38 ಲಕ್ಷ ರೂಪಾಯಿ ಸಾಲ ಮಾಡಿದ್ರು ಪುಷ್ಪಲತಾ ಅವರು. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಲ್ಲ, ಪ್ರತಿ ಒಂದು ಕಡೆಯಲ್ಲೂ ಇಂತಹ ಒಂದು ಸಮಸ್ಯೆಗಳು ಉಂಟಾಗ್ತಾ ಇದೆ, ಒಂದೊಂದು ಕಡೆ ಅಲ್ಲ. ಅದಕ್ಕೆ ಮೊನ್ನೆ ಸಿದ್ದರಾಮಯ್ಯ ಅವರು ಹೇಳಿರೋದು, ನೀವು ಒಂದೇ ಕಡೆ ಕೊಡಿ, ಆಗ KYCಯನ್ನು ನೀವು ಅಪ್ಡೇಟ್ ಮಾಡಿದಂತಹ ಸಂದರ್ಭದಲ್ಲಿ ಆಗ ನಿಮ್ಗೆ ಗೊತ್ತಾಗತ್ತೆ ಎಲ್ಲೆಲ್ಲಿ ಅವರು ಲೋನ್ ತೆಗೆದಿದ್ದಾರೆ ಅಂತ ಹೇಳಿ. 3-4 ಕಡೆ ಕಟ್ಟರೆ ಅವ್ರು ಕಟ್ಟೋದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಶಿವಮೊಗ್ಗ ಟಿಟಿ ಫೈನಾನ್ಸ್ ಸಿಬ್ಬಂದಿಯಿಂದ ಕಿರುಕುಳ ಕೊಟ್ಟಿದ್ದು, ಮನೆ ಕಟ್ಟಲು 38 ಲಕ್ಷ ರೂಪಾಯಿ ಸಾಲ ಮಾಡಿದ್ರು, ಸಾಲ ಕಟ್ಟಲಾಗದೆ ಆತ್ಮಹತ್ಯೆ ಅನ್ನುವಂತಹ ಮಾಹಿತಿ ಇದ್ದು, ಪುಷ್ಪಲತಾ ಪತಿ ಕೂಡ ಸರ್ಕಾರಿ ಶಾಲಾ ಶಿಕ್ಷಕರಾಗಿದ್ದಾರೆ. ಹೊನ್ನಾಳಿ ಠಾಣೆಗೆ ದೂರು ಕೊಟ್ಟಿದ್ದಾರೆ ಪತಿ ಹಾಲೇಶ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸಂಜಯ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂಜಯ್, ಈ ಒಂದು ವಿಚಾರಕ್ಕೇನೆ ಕಿರುಕುಳ ತಾಳಲಾರದೇನೆ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದ?
ಏನು ಈ ಪುಷ್ಪಲತಾ ಅಂತ ಏನಿದ್ದಾರೆ, ಇವ್ರು 46 ವರ್ಷದವರು. ಇವರು ಏನು ಟೀಚರ್ ಆಗಿ ವರ್ಕ್ ಅನ್ ಮಾಡ್ತಾ ಇರ್ತಾರೆ. ಅದೇ ಏನು ಹಾವೇರಿ ಜಿಲ್ಲೆಯಲ್ಲಿ ಪ್ರತಿನಿತ್ಯ ಹೊನ್ನಾಳಿ ಟು ಹಾವೇರಿ ಓಡಾಟ ಮಾಡ್ಕೊಂಡು ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ. ಗಂಡ ಮತ್ತು ಹೆಂಡತಿ ಇಬ್ರು ಕೂಡ ಸರ್ಕಾರಿ ಶಿಕ್ಷಕರಾಗಿರ್ತಾರೆ. ಏನು ಇವರು ಒಂದು ಮನೆ ಕಟ್ಲಿಕ್ಕೋಸ್ಕರ ಖಾಸಗಿ ಶಿವಮೊಗ್ಗದ ಏನು TT capital ಅಂತ ಹೇಳಿ ಒಂದು ಫೈನಾನ್ಸ್ ಅಲ್ಲಿ ಒಂದು 38 ಲಕ್ಷ ರೂಪಾಯಿ ಹಣವನ್ನ ಸಾಲವನ್ನ ಪಡೆದಿರ್ತಾರೆ. ಅದಲ್ಲದೆ ಕೂಡ ಕೈಗಡ ಒಂದು 20 ಲಕ್ಷ ರೂಪಾಯಿ ಅಲ್ಲಿ ಸ್ಥಳೀಯರ ಹತ್ರ ಕೂಡ ಪಡೆದಿರ್ತಾರೆ. ಎರಡು ಕಡೆ ಮ್ಯಾನೇಜ್ ಮಾಡೋಕೆ ಆಗೋದು ತುಂಬಾ ಕಷ್ಟ ಆಗಿರುತ್ತೆ. ಏನು ನಿನ್ನೆ ಕೂಡ ಏನು ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಶಾಲೆಗೆ ಹೋಗಿ ಬರುವಂತ ಸಂದರ್ಭದಲ್ಲಿ ಅವ್ರು ಕೂಡ ಕರೆ ಮಾಡಿ ಸಾಕಷ್ಟು ಏನು ಹಣವನ್ನು ಕಟ್ಟುವಂತೆ ಫೈನಾನ್ಸ್ನವರು ಪೀಡಿಸ್ತಾರೆ. ಅದಾದ ಬಳಿಕ ನೇರವಾಗಿ ಏನು ಈ ಪುಷ್ಪಲತಾ ಬಂದು ಏನು ಹೊನ್ನಾಳಿಯ ಒಂದು ನದಿಗೆ ಅಲ್ಲಿ ತಗೊಂಡೋದಂತಹ ಬ್ಯಾಗ್ಗಳನ್ನೆಲ್ಲ ಅಲ್ಲೇ ದಡದಲ್ಲಿ ಇಟ್ಟು ನದಿಗೆ ಹಾರ್ತಾರೆ. ಅದಾದ ಬಳಿಕ ಸಂಜೆ ಒಂದು 7 ಗಂಟೆಯ ಬಳಿಕ ಆ ಪತಿ ಆಲೇಶ್ ಅವರು ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳಿ ಹುಡ್ಕೊಂಡು ಹೋದಾಗ ಏನು ಆ ರಾಘವೇಂದ್ರ ಮಠದ ಹಿಂಭಾಗದಲ್ಲಿ ಇರ್ತಕ್ಕಂತಹ ನದಿಗೆ ಹಾರಿದ್ದು ಅಲ್ಲಿ ಯಾರಿಗೋ ಕೆಲವು ಬ್ಯಾಗ್ಗಳಿದ್ದಾವೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಹೋಗಿ ನೋಡಿದಾಗ ನನ್ನ ಪತ್ನಿದು ಇದು ಬ್ಯಾಗ್ ಅಂತ ಹೇಳಿ ಆತ ಹೋಗಿ ಈಗ ಸದ್ಯ ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ. ಏನೋ ನಮಗೆ ಸಾಕಷ್ಟು ಈ ಸಾಲ ಇತ್ತು, ಹಾಗಾಗಿ ಕಟ್ಟಕ್ ಆಗ್ತಿರಲಿಲ್ಲ, ಸ್ವಲ್ಪ ಬಹಳ ಒತ್ತಡ ಕೂಡ ಆಗ್ತಾ ಇತ್ತು ಫೈನಾನ್ಸ್ನವ್ರದ್ದು. ಹಾಗಾಗಿ ಅದರಿಂದನೇ ಸಾವನ್ನು ಒಪ್ಪಿದ್ದಾರೆ ನಮ್ಮ ಮನೆಯವರು ಅಂತ ಹೇಳಿ ಆ ಪತಿ ಆಲೇಶ್ ಅವರು ಕೂಡ ಹೊನ್ನಾಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲು ಮಾಡಿದ್ದಾರೆ.
Thank you Sanjay ಡೀಟೇಲ್ಸ್ಗೆ.